ಎಲ್ಲರಿಗೂ ಬೆಳಗಿನ ಶುಭೋದಯ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Bayalu sime hudugi. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಎಡಗಡೆ ಕಾಣುವ ಬೆಲ್ಲೈಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಮ್ಮ ಚಿಕ್ಕಪ್ಪ ನನ್ನ ಜೊತೆ ಬರ್ತಾ ಇದ್ದಾನೆ. ಅಲ್ಲಿ is my heart ಬಿಟ್ಟಿದ್ದಂಗೆ ಇವನು. ಚಿಕ್ಕ ಬರೋ ಇಲ್ಲಿ ಬಂಗಾರ, ಬರ್ತೀಲ್ಲ? ಇವನು ಏನೋ ಗೊತ್ತಿಲ್ಲ, ಒಂಥರ ಪ್ರಪಂಚ ಬಿಟ್ಟೈತೆ. ಇವತ್ತೇನೋ ಕೋಇನ್ಸಿಡೆಂಟೇ ಏನೋ, ಯಾರು ಬರ್ದಿದ್ದಕ್ಕೆ ಇವನು ಬಂದ. ಅದೇನು ಕಿವಿ ಬಿತ್ತು, ಒಬ್ಬಳೇ ಹೋಗ್ತಾಳೆ, ನಾನು ಹೋಗ್ಬೇಕಂತ ಅಂತ ಬಂತೇನೋ ಗೊತ್ತಿಲ್ಲ ಏನೋ. ಸೊ ನೋಡೋಣ, ಹೋಗೋಣ ಬಾ, ಹೋಗೋಣ. ನಮ್ಮ ಚುಕ್ಕನ ಜೊತೆ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬಾಪು ಹೋಗೋಣ. ಯಾರವರು, ಯಾರು ಬಂದರು? ಯಾರನ್ನು ಮನುಷ್ಯರು ಬರೋಕ್ಕಿಲ್ಲ, ಕಿವಿಯೆಲ್ಲ ನೆಟ್ಟಗೆ ಆಗ್ಬಿಡ್ತವೆ. So sweet. ನಮ್ಮ ಟಾಮಿ ಅಮ್ಮ ನೆನಪಿಗೆ ಬರ್ತಾಳೆ. ಇವನ ಕಿವಿ ತಿರ್ಗಾ ಬ್ಲ್ಯಾಕಿನ ಕಿವಿ ನೋಡಿದ್ರೆ ಸೇಮ್ ಅವಳವು ಇವನು. ಹೋಗೋಣ ಚುಕ್ಕ, ನಡಿ ಬಂಗಾರ. ಏನು ಸೌಂಡು? ಹೋಗೋಣ ಬಾ, ಹೋಗೋಣ. ನಮ್ಮದು ಮನೆ ಕಡೆಗೆ ಹೆಜ್ಜೆ ಹಾಕ್ತೀವಿ ನೀವು. ಚುಕ್ಕ, ನನ್ನ ಜೊತೆಗೆ ಇರ್ತೀಯ ನೀನೇನು? ಇವತ್ತು ಯಾರು ಬರಲ್ಲ ಅಂತಂದು ಬಂದ್ಯಾ ನನ್ನ ಜೊತೆಗೆ? ಫ್ರೆಂಡ್ಸ್ ನಂಬ್ತೀರ ಬಿಡ್ತೀರ, ಇದು ಕಾಲು ಮುರಿದಾಗ ಅದಕ್ಕಿಂತ ಮುಂಚೆ ಬರೋದು ನನ್ನ ಜೊತೆಗೆ. ಇವಾಗ ಒಂಚೂರು ಇಲ್ಲಿ ಒಂದು ಸ್ವಲ್ಪ ಇದಾಗೈತೆ ಅಷ್ಟೇ, ಇದು ಸರಿ ಐತೆ. ಕಾಲು ಕಟ್ಸಿದ್ವಿ, ಸರಿ ಹೋಗೈತೆ. ತಿರ್ಗಾ ಕಣ್ಣು ಅದು ಫುಲ್ ಹೊರಗೆ ಬಂದಿತ್ತು, ಅದು ಸರಿ ಹೋಗೈತೆ. ಒಂಚೂರು ಕೆಮ್ಮಾಗಿತ್ತು, ಗೂರ್ಗೆಮ್ಮ ಥರ, ಅದ್ರಾಗೂ ಸಾಯ್ಬೇಕಾಯ್ತು, ಅದ್ರಾಗೂ ಸತ್ತಿಲ್ಲ. ಇನ್ನೊಂದು ಚೂರು ಐತೆ, ಅದು ಯಾವಾಗ ಇದಾಗುತ್ತೋ ಗೊತ್ತಿಲ್ಲ. ಅದನ್ನು ಬಿ ಕಾಂಪ್ಲೆಕ್ಸ್ ಟ್ಯೂಬ್ ಮಾಡಿಸ್ಬೇಕು ಇನ್ನೊಂದು ಸ್ವಲ್ಪ. ಒಂದು ಸರಿ ಮಾಡಿದ್ದ ತಮ್ಮ. ಹಾಗಾಗಿ ನೋಡಿ ನಮ್ಮ ಜೊತೆ ಬಂದದ ನೀವು. ಪೆದ್ದು ಮರಿ ನೀನು, ಪೆದ್ದು ಮರಿ, ನನ್ನ ಜೊತೆಗೆ ಇರ್ತೀಯ ನಾವು ಬಂಗಾರ? ಅದು ನೋಡಿ ನನ್ನ ಕಾಲು ಕಟ್ಸಿದ್ದು ಅದೆಲ್ಲ ನೆನಪಿಗೆ ಇಟ್ಕೊಂಡೈತೆ ಬಿಟ್ಟೈತೆ ಗೊತ್ತಿಲ್ಲ. ನೆನಪಿಗೆ ಇಟ್ಕೊಂಡಿರುತ್ತೆ, ನಾವು ನೆನಪಿಟ್ಕೊಂಡಿಲ್ಲ. ಅಲ್ಲೊಂದು ಸ್ವಲ್ಪ ಗಾಯ ಆಗೈತೆ ಒತ್ತಿ ಒತ್ತಿ ಕಟ್ಕೆದು, ಅದಕ್ಕೆ ನಾವು ಅದೇ ತೆಗ್ದು ಹಾಕಿದ್ವಿ, ಬೇಡ ಅಂತಂದು ಜಾಸ್ತಿ ದಿನ ಬಿಟ್ಟಿರಲಿಲ್ಲ. ಬಂದದ ನಮ್ಮ ಚಿಕ್ಕಪ್ಪ ಮತ್ತೆ ನನ್ನ ಜೊತೆಗೆ. ಸ್ನೇಹಿತರೆ, ನನ್ನ ಗೆಳೆಯರು ಗೆಳತಿಯರು ಯಾರೂ ಬಂದಿಲ್ಲ ಇವತ್ತು. ಹಾಗಾಗಿ ನಮ್ಮ ಮಮತಾನೂ ಬಂದಿಲ್ಲ, ನನ್ನ ಫ್ರೆಂಡು. ತಿರ್ಗಾ ನನ್ನ ತಮ್ಮ ನಾಗನೂ ಬಂದಿಲ್ಲ, ಅವನಿಗೇನೋ ಕೆಲಸ ಇತ್ತು ಅಂತಂದು ಅವನು ಬ್ಯುಸಿಯಾಗಿದ್ದಾನೆ. ಕುರಿ ಬಂದದವಲ್ಲ, ಸೊ ಅದಕ್ಕೆ ಅಲ್ಲಿಗೂ ಇಲ್ಲಿಗೂ ಓಡಾಡೋದೇ ತರಟ ಆಗೈತೆ ಮನೆಗೂ ಕುರಿ ತಕ್ಕ, ಅದಕ್ಕೆ ಅವನು ಬರೋಕ್ಕಾಗಲ್ಲ. ಅದಕ್ಕೆ ನಮ್ಮ ಚಿಕ್ಕಪ್ಪ ಇದ್ದು ನೀನು ಯಾಕೆ ಒಬ್ಬಳೇ ಹೋಗ್ತೀಯ ಅಂತಂದು ಅದು ಬಂತು ನನ್ನ ಜೊತೆಗೆ. ನೋಡಿ ಚಿಕ್ಕ ಬಂಗಾರ, ಇರ್ತೀಯೇನೋ ನನ್ನ ಜೋಡಿ? ಅವನ ಒಬ್ಳನ್ನ ಕಳ್ಸಲ್ಲ ಎಲ್ಲಿಗೂ. ಇವನಂತ ನಾನು ಎದ್ದರೆ ಸಾಕೆಲ್ಲ ನಾವು ಹೋಗ್ತಾಳೆ ಅಂತಂದು ಬಂದ್ಬಿಡ್ತಾನೆ. ಆ ಎರಡು ದಿನ ಯಾಕೆ ಬರ್ತಿಲ್ಲ ಗೊತ್ತಿಲ್ಲ ನನಗೆ, ಏನು ಕೋ ಇನ್ಸಿಡೆಂಟ್ ಏನೋ ಗೊತ್ತಿಲ್ಲ. ಇವತ್ತು ಒಬ್ಬಳೇ ಹೋಗ್ತಾಳೆ ಅಂತಾನೆ ಎದ್ದು ಬಂದೈತೇನೋ ಗೊತ್ತಿಲ್ಲ. ಅದು ನೋಡಿ ಮಾಡೋದು ಹೆಂಗೆ ಮಾಡ್ತೈತೆ ಏನೋ ಚಿಕ್ಕ.
ನನ್ನ ಜೊತೆಗೆ ಇರ್ತೀಯ? ಲವ್ you ಕಣೋ, ಬಾ ಹೋಗಿ ಬರೋಣ ಜಲ್ದಿ. ನಾವು ಜಲ್ದಿ ರನ್ನಿಂಗು ವಾಕು ಹೋಗಿ ಬರ್ತೀವಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀವಿ ನಿಮಗೆ. ಮೂರಾಕಿ ಒಬ್ಬಾಕಿ ಮೀನಾಕ್ಷಿ ಅಮ್ಮ ಅಂತಂದು ಅವರು ಹೂವು ತಗೊಂಡು ಹೋಗ್ತಿದ್ದಾರೆ, ನಡ್ಕೊಂಬರ್ತಿದ್ದಾರೆ. ಇವತ್ತು ವೆಹಿಕಲ್ ಯಾವ ಸಿಗ್ಲಿಲ್ಲೇನೋ, ಅದಕ್ಕೆ ಇವರು ನಾಯಿ ಕರ್ಕೊಂಡು ಅಷ್ಟು ದೂರ ಬರ್ತಾರೆ ಅಂತ ನಮ್ಮ ಲೈಬ್ರರಿ ಆ ಮೇಡಮ್ ಕೊಟ್ಟೆ ಹೇಳೋರು. ಅವರು ಪರಿಚಯ ನಮಗೆ ರಾಧಮ್ಮ ಅಂತಂದು ಅವ್ರ ಕೊಟ್ಟೆಲ್ಲ ಹೇಳೋರು. ನಾನು ಅವಾಗ ಬರ್ತಿದ್ನಲ್ಲ ಚುಕ್ಕನ್ ಕರ್ಕೊಂಡು.
ಏನಮ್ಮ ನನ್ನ ಸೊಸೆ ಕಾಣ್ದಂಗ ಆಗಿದ್ಯಾ?
ಇಲ್ಲ ಬರ್ತಿರ್ತೀನಿ, ಮುಂಚೆ ಬಂದು ಹೋಗ್ತಿರ್ತೀವಿ. ಹುಡುಗರು ಬರೋರು ಯಾರು, ಅವ್ನ್ ನಾಗ, ತಿರ್ಗಾ ನನ್ನ ಫ್ರೆಂಡ್ ಮಮತಮ್ಮ.
ಅಲ್ಲ ಊರಕ್ಕೆ ಅದೇ ಮತ್ತೆ.
ಊರಕ್ಕೆ ಬರಲ್ಲ ಜಾಸ್ತಿ, ಆಲೆ ಇಲ್ಲಿಗೆ ಒಂದು ತಿಂಗಳಾಯ್ತು, ಅದಕ್ಕೆ ನಾನು ಬಂದಿಲ್ಲ.
ಹ್ಞೂ
ಬರಬೇಕು, ಅದೇ ಲೈಬ್ರರಿ ಬರ್ಬೇಕಾಯ್ತು, ಟೈಮ್ ಸಿಗ್ತಿಲ್ಲ, ಅದಕ್ಕೆ ಇನ್ನೇನು ಕೆಲಸ, ಅದಕ್ಕೆ ಹೂವು ತಗೊಂಡು ಹೋಗ್ತೀನವ.
ಹ್ಞೂ ಇವಾಗ ಕೆಲಸ ಜಾಸ್ತಿ ಅಲ್ಲ. ಹ್ಞೂ
ಸರಿ ಆಯ್ತು.
ನಾನು ಅದಕ್ಕೆ ಇಲ್ಲಿ ಎಲ್ಲಿ ಕಾಣಲಿಲ್ಲ, ನಾನು ಇರಲಿಲ್ಲ, ಬೆಂಗ್ಳೂರಿಗೆ ಹೋಯ್ತು ಒಂದು ತಿಂಗಳು.
ಹೌದೇನು? ಹ್ಞೂ. ಸೊ ಅವರು ಹೋಗ್ತಾ ಇದ್ದಾರೆ, ನಮ್ಮ ಚುಕ್ಕನ್ ಕರ್ಕೊಂಡು ಹೋಗ್ತೀನಿ ನಾನು. ನಮ್ಮ ಚುಕ್ಕ ನಮ್ಮಮ್ಮ ಅಲ್ಲೇ ಐತಗೋ, ಅಲ್ಲಿ ಚುಕ್ಕ ಇಲ್ಲೇ ಐತೆ ನೋಡು. ವಾಯ್ಸ್ ಕೇಳ್ತಿಲ್ಲ ಹೆಂಗ್ ಬಾ ಬಾಲಲ್ಲಿ ಆಡಿಸ್ಕೊಂಡು ಓಡುತ್ತೆ. ನನ್ನ ಬಿಟ್ಟು ಹೋಗ್ತೀಯ ನಮ್ಮ ಮಗನೇ? ವಾ, ನನ್ನ ಬಿಟ್ಟು ಹೋಗ್ತೀಯ ಚುಕ್ಕ? ಲೋ ಹೆಂಗ್ ಓಡ್ತೈತ್ ನೋಡಿ ಚುಕ್ಕ. ಲೋ ಓಡ್ತು ಓಡ್ತು ಓಡ್ತವ್ರ ಅಜ್ಜಿ ಬೀಳೋವರೆಗೂ ಓಡ್ತಾವ ಅಜ್ಜಿ. ಎತ್ತಕ್ಕೆಂಬರ್ತೀನಿ ನಡಿ. ಅಲ್ಲೊಂದೆರಡು ನಾಯಿ ಅದು ಕಡಿತಂತ ಭಯ. ಚುಕ್ಕ ನಾನು ಬಿಟ್ಟು ಹೋಗ್ತೀಯಾ? ಈಗ ಅಜ್ಜಿನ ಓಡ್ತು ನಮ್ಮ ಅಮ್ಮನ ಹತ್ರ. ಅದು ಬಂಗಾರ ಬಂಗಾರ ಬಾರೋ, ನಾನು ನೀನು ಹೋಗೋಣ. ಅಜ್ಜಿ ಚಿಕ್ಕಂತಂದು ಹೋಗೋದೇನ, ಹೋಗ್, ನಾನು ಮಾತಾಡ್ಸಲ್ಲ ಇನ್ಮೇಲೆ. ಬರೋ ನೋಡಿ, ನನ್ನ ಜೊಟಿನೇ ಬಂತು ಮತ್ತೆ. ಬಾ, ಇದು ಅಸಲು ಬಗ್ಗೆ ಬಿಟ್ಟೋಗಲ್ಲ ನನ್ನನ್ನು, ನನಗೆ ಗೊತ್ತದು. ವಾಸನೆ ಇಟ್ಕೊಂಡು ಯಾರೋ ಅಜ್ಜಿನೇ ಅಲ್ಲಿರೋದು, ಅಜ್ಜಿನೇ ಅಜ್ಜಿನೇ. ನನ್ನನ್ನು ಬಿಟ್ಟು ಹೋಗ್ತೀಯ ಏನೋ, ಒದ್ದು ಬಿಡ್ತೀನಿ ಬಾ. ಬೆಳಿಗ್ಗೆ ಇವು ಆಟ ಆಡೋಕೆ ಎರಡು ಸೇರ್ಕೊಂಡು ನೋಡಿ. ಅದು ನನ್ನ ಜೊತೆಗೆ ಬಂದಿತ್ತು, ಇದು ಇಲ್ಲೇ ಮಲ್ಕೊಂಡಿತ್ತು, ಇವಾಗ ಆಟ ಆಡ್ತದೆ. ಸುಮ್ಮನಂತೂ ಇರಲ್ಲ, ಸಿನಾಟ ಆಡೋದ್ರಾಗೆ. ಬೆಕ್ಕು ಬಂದಿತ್ತು ಪಾಪ, ಇದು ಎಷ್ಟು ಹೊಟ್ಟೆ ಹಸ್ದಿತ್ತೋ ಗೊತ್ತಿಲ್ಲ, ಸುಮ್ಮನೆ ತಿಂತೈತೆ. ಹಾಲು ಇದ್ವಲ್ಲ ಒಂದು ಸ್ವಲ್ಪ ಮುದ್ದೆ ಹಾಲನ್ನ ಕಲಸಿಕ್ಕಿದ್ದೀನಿ, ತಿಂತೈತೆ, ತಿನ್ನಲಿ ಪಾಪ. ಬಕ್ಕ ಸೂರ್ಯ ತಳಿ ಹುಡುಗಿ ಈಟೋ ಆಟ ಅಂದರೆ ಆಗಲ್ಲ, ಭಾಳ ಇರ್ಬೇಕು ಅಮ್ಮಗೆ. ಇದ್ದರೆ ಹಾಕ್ತೀನಿ, ಇಲ್ದಿದ್ರೆ ಏನು ಮಾಡೋಕ್ಕಾಗಲ್ಲ. ಬೆಲ್ಲದ ನೀರು ಏನಾದರೂ ಅಂದಕ್ಕೆ ಹಾಕಿ ಕಲ್ಸಾಕ್ತೀನಿ, ತಿನ್ನುತ್ತೆ, ಹಂಗೇನು ಮಾಡಲ್ಲ. ಅವಳು ತಿಂತಾಳೆ. ನಾವು ಹೋಗಿ ಒಂದು ಸ್ವಲ್ಪ ಕೆಲಸ ಐತೆ ಮಾಡ್ಕೊಳ್ಳೋಣ. ಬಕ್ಕಸೂರಿ ಬಕ್ಕಸೂರಿ ಬಂದ್ಬಿಡ್ತಾಳೆ. ಕಿಕೆಡಾಸಿ ಎರಡು ದಿನ ಬಂದಿರಲಿಲ್ಲ, ಇವತ್ತು ಬಂದಿದ್ದಾಳೆ. ಕಳ್ಳಿ ಮೂರು ನಾಲ್ಕು ಮರಿನ ಎಲ್ಲಿಟ್ಕೊಂಡಿತ್ತ ಹೊಟ್ಟೆ ಒಳಗೆ ಇಟ್ಕೊಂಡೈತೆ. ತಿನ್ನಮ್ಮ ಬಾಯ್. ಮುದ್ದೆ ತಿಂದ ಆರಾಮ ಮಲ್ಕೊಂಡದಾಳೆ ಅವಳು. ಆದರೂ ಅರ್ಸೋದು ಬಿಡಲ್ಲ ಅವಳು, ಅಷ್ಟೇ ಮನುಷ್ಯರು ನೋಡಿದ್ರೆ ಅರ್ಸ್ತಾಳೆ.
ಸುಮ್ಮನೆ ಐತೆ ನೋಡಿ. ಪಚ್ಚ ಟಚ್ ಮಾಡು ಮಲ್ಕೊಂಡು. ಇವಳು ನೋಡ್ದಂಗೆಲ್ಲ ನನಗೆ ನನ್ನ ಬೇಬಿನೇ ನೆನಪಿಗೆ ಬರುತ್ತೆ. ತುಂಬ ಚೆನ್ನಾಗಿತ್ತು ಅದನ್ನು. ಅದು ಗಂಡು ಬೇಕು, ಇದು ಹೆಣ್ಣು ಬೇಕು ಅಷ್ಟೆ. ಸೇಮ್, ಒಂಚೂರು ಚೇಂಜ್ ಇತ್ತು ಅಷ್ಟೆ, ಮಸ್ಕ ಇರಲಿಲ್ಲ. ಒಂಥರ ಪ್ರೀತಿ ಕೊಟ್ಟೈತೆ ಇದನ್ನು ಸಮೇತ ಅದ್ರಂಗೆ. ಅದಕ್ಕಾದರೂ ನಾನು ಖುಷಿ ಪಡ್ತೀನಿ. ಆಕಸ್ಮಿಕವಾಗಿ ಸಿಕ್ಕಂಥ ಜೀವಿಗಳೇ ನನಗೆ ಎಷ್ಟೋ ಖುಷಿ ಕೊಟ್ಟದ ಸಾಕು. ನಮ್ಮ ಬ್ಲ್ಯಾಕಿ ಅಮ್ಮ ಅದು ಅಷ್ಟೇ ಆಕಸ್ಮಿಕವಾಗಿ ನನಗೆ ಡಾಬದ ಹತ್ರ ಸಿಕ್ಕಿದ್ದು. ಇದು ಅಷ್ಟೇ ಆಕಸ್ಮಿಕವಾಗಿ ನಮ್ಮ ಮನೆ ಒಳಗೆ ಬಂತು, ನನಗೆ ಪರಿಚಯ ಆಯ್ತು. ಹಿಂಗೆ ಮಲ್ಕೊತಾಳೆ ನೋಡಿ. ನಮ್ಮಣ್ಣ ಇದ್ದು ನನಗೆ ಹಬ್ಬ ಅಂದಂಗೆ ಇವತ್ತು ಬೆಳ್ ಬೆಳಿಗ್ಗೆನೆ ಚಪ್ಪಲಿ ಹೊಲಿಯಕ್ಕೆ ಇಕ್ಕಿದ್ದಾನೆ. ಹೊಲಿಬೇಕು ಇವಾಗ ಅನಿವಾರ್ಯತೆ. ನೋಡೋದು ನೋಡಿ ಹೆಂಗೆ ನೋಡ್ತಾರೆ ಸ್ನೇಹಿತರೆ. ಇನ್ನೇನು ಈ ಬ್ರಹ್ಮಗಂಟುಗಳನ್ನ ಹಾಕಿದ್ದಾಗೈತೆ, ಇನ್ನೇನು ನಮ್ಮ ಅಣ್ಣ ಹಾಕೊಂಡು ಹೋಗ್ತದೆ. ತಾಳಪ್ಪ ಟ್ಯಾಪೆ ಹೊಲಿಯೋಕ್ಕೆ ನಾನು ಐದಿನ ಅನ್ಸುತ್ತೆ ನಮ್ಮ ಮನೆಗೆ ಎಲ್ಲರೂ ಬರೀ ಹಿಂಗೆ. ಕುರಿನ ಇವಾಗ ಎಬ್ಬಿಸ್ಕೊಡ್ಬೇಕು. ಇವತ್ತು ಅಡುಗೆ ಮಾಡೋದು ಲೇಟ್ ಆಯಿತು, ಹಾಗಾಗಿ ಇನ್ನೇನಂತಂದು ಜಲ್ದಿ ಎಬ್ಬಿಸ್ಕೊಡೋಣ ಅಂತಂದು ಬಂದೆ. ಹತ್ತು ಕಾಲಾಗೈತೆ ಆಗಲೇ. ನೋಡಿ ಸ್ನೇಹಿತರೆ, ಜಾಲಿಕಾಯಿಗೆ ಹೆಂಗೆ ಓಡ್ ಬರ್ತದವ ಅಂದರೆ ನಮ್ಮ ಕುರಿಗಳು, ನಮ್ಮವಂತೆಲ್ಲ ಎಲ್ಲ ಕುರಿಗಳು ಅಷ್ಟೇ. ಯಾಕಂದರೆ ಅಡವೆ ಮೇಲೆ ಮೇವಿಲ್ಲ, ಹಾಗಾಗಿ ಇಂಥ ಕೊಂಬ್ರು ಸಿಕ್ಕರೆ ಮಾತ್ರ ಹಿಂಗೆ ಮೇಯ್ತವೆ, ಇನ್ಯಾತು ಇಲ್ಲ. ಹೆಂಗೆ ಓಡ್ ಬರ್ತವೆ ಎಲ್ಲವೂ.
ಸ್ನೇಹಿತರೆ, ಇನ್ನೇನು ಬಂದ್ವಿ. ಒಂದು ಸ್ವಲ್ಪ ಇಲ್ಲಿ ವಾಲಾಗೆ ನೀರು ಬರೋವು, ಯಾಕಂದರೆ ಏರೋಟ್ ಮಾಡಿದಾರಲ್ಲ, ಹಾಗಾಗಿ ನೀರು ಬರೋವು. ಅದನ್ನು ವಾಲು ಓಪನ್ ಮಾಡಿದ್ವಿ, ಕುಡಿಯೋ ಕುಡಿತದವೆ. ತಿರ್ಗಾ ಹಂಗೆ ಬಂದ್ ಮಾಡಿ ಹೋಗ್ತೀವಿ. ಯಾರೇ ಆಗಲಿ ಬಳಸ್ಕೊಂಡ್ಮೇಲೆ ನೀಟಾಗಿ ಇದು ಮಾಡೋಗ್ರಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಅನಿವಾರ್ಯತೆ ಇದ್ದಾಗ ಕುರಿ, ಯಾಕಂದರೆ ಅಡವೆ ಮೇಲೆ ನೀರಿಲ್ಲ, ಅನಿವಾರ್ಯತೆ ಇದ್ದಾಗ ಹಿಂಗೆ ಮಾಡಲೇಬೇಕು. ಹಾಗೆ ವಾಲ್ ಬಂದ್ ಮಾಡೋದ್ರೆ ಏನು ಪ್ರಾಬ್ಲಮ್ ಆಗಲ್ಲ ಅಷ್ಟೇ, ನೀರು ವೇಸ್ಟ್ ಆಗಬಾರ್ದಲ್ಲ, ಹಾಗಾಗಿ. ಕುರಿ ಒಳಗೆ ಬಂದಾಗ ಕುರಿ ಕಾಯರ ಪೀಪಿ ನೋಡಿ, ಇದು ಏನಿಲ್ಲ, ಈ ಸಿಂಪಲ್ ಆಗಿ ಈ ಥರ ಸೆಂಟ್ರ್ ಇಟ್ಕೊಂಡು ಎರಡು ಬಹಳು ನಡಂತ್ರ ಇಟ್ಕೊಂಡು ಈ ಥರ ಹೊಡೆದ್ಬಿಟ್ರೆ ಸಾಕು, ಎಲ್ಲ ಕಡೆಗೆ ಬರ್ತವೆ. ಕೆಲವೊಂದು ನಮ್ಮವಂತ ಜಪ್ಪೆ ಅಂದ್ರೂ ಬರಲ್ಲ, ನನಗೆ ಗೊತ್ತು ಅದು. ಯಾಕಂದರೆ ಅವು ಕಾಲೇ ಇವು ಯಾವ ಸೌಂಡೇ ಗೊ ಇದಿಲ್ಲ. ಕೆಲವೊಂದು ಎದ್ರಕೊಂತವಲ್ಲ ಅವು ಬೆದರ್ತಾವೆ, ನಮ್ಮವಾದ್ರೂ ಬರಲ್ಲ ಇಂಥ ಸೌಂಡಿಗೆ. ನೋಡಿ ಕಿಮಿಕ್ ಕಮಕ್ ಅಂದಂಗೆ ಸುಮ್ಮನೆ ನಿಂತ್ಕೊಂಡದವು. ಇನ್ನೆಂತ ಒಂದ್ಬೇಕು ಇವನು. ಇಬ್ರು ಆ ಥರ ಇದ್ದಾರೆ. ಒಂದು ಮೂವತ್ತು ಮೇಕೆ ಏನೋ, ಮೂವತ್ತೈದು ನಲ್ವತ್ತು ಮೇಕೆ ಬರ್ತವೆ ಅವು. ಐದವಲ್ಲಿ ನಮ್ಮ ಅಣ್ಣ ನಿಂತೈತಲ್ಲ ಅಲ್ಲದವೆ ನೋಡಿ, ಅಲ್ಲದವೆ. ನಮ್ಮ ಕುರಿ ಎಲ್ಲ ಇಲ್ಲದವೆ. ಇವಾಗ ಹೊಡಿತೀವಿ ಕಡೆಗೆ. ಸ್ನೇಹಿತರೆ, ಇನ್ನೇನು ನಮ್ಮ ಅಣ್ಣ ಹೋಗ್ತಾರೆ, ಗೋಲ್ಲಿ ಕಾಣಿಸಲ್ಲ, ಬಿಟ್ಟ ಇದ್ದೀನಿ. ನಮ್ಮ ಅಣ್ಣರು ಹೋಗ್ತಾರೆ, ನೀರು ಕುಡ್ಸಿದ್ದೀನಿ, ಅಲ್ಲಿ ಕುಡ್ಸಿದ್ದೀನಿ. ಇದು ಚಾಕ್ಲೇಟ್ ಕೊಟ್ಟರು ಅಣ್ಣರು, ಹೊಟ್ಟಪ್ಪನಹಳ್ಳಿಯರು. ಸಾರಿ, ಅವರು ಈಗ ಗಿಡಗರಲ್ಲ, ಹೊಟ್ಟಪ್ಪನಹಳ್ಳಿಯರು ಹತ್ತಾರು. ಇಬ್ಬರು ಮೇಕೆ ಹೊಡ್ಕೊಂಬಂದಿದ್ರಲ್ಲ ಅವರು, ಒಬ್ಬ ಆತ ನನಗೆ ಪರಿಚಯ ಆಗಿದ್ರು. ಅವರು ತಾಳಮ್ಮ ತಿನ್ನು ನೀನೊಂದು ಅಂತಂದು ಕೊಟ್ಟರು. ನನಗೆ ಅಣ್ಣಗೆ ಅರ್ಧ ಕೊಟ್ಟು ನಾನು ಅರ್ಧ ತಂದೆ. ಇವೇನು ಚಾಕ್ಲೇಟ್ ಅಂತಲೇ ನನಗೆ ಗೊತ್ತಾಗಲಿಲ್ಲ, ಬಟ್ ತಿನ್ನೋದು ಕೊಟ್ಟಿದಾರಲ್ಲ. ಸೊ ಸ್ನೇಹಿತರೆ, ಇನ್ನೇನು ಮಾವಿನ ತೋರಣ ಎಲ್ಲ ರೆಡಿ ಆಗಿದ್ದಾವೆ ನೋಡು. ಇವನ್ನ ಗುಂಪು ಗುಂಪಾಗಿ ಕಟ್ಟೈತೆ, ಯಾಕಂದರೆ ಇವು ಸಣ್ಣ ಒಂದು ಸ್ವಲ್ಪ ಎಲ್ಲ ಸೈಡಿಗೆ ಇಕ್ಕಕ್ಕೆ ಚೆನ್ನಾಗಿರ್ತವೆ ಅಂತಂದು ಸಿಕ್ಸಕ್ಕೆ ಈ ಥರ ಮಾಡೈತೆ ಅಮ್ಮ. ಈ ಐಡಿಯಾ ಮಾಡಿದಾಳೆ ಚೆನ್ನಾಗಿ, ವೇಸ್ಟ್ ಆಗೋದು ಬೇಡ ಎಲೆ ಅಂತಂದು. ಇವು ಏಳೇನೋ ಕಟ್ತಾಯಿದ್ದೀನಿ, ಏಳ ಎಂಟ. ಸೊ ಇವನ್ನೆಲ್ಲ ಇಟ್ಟೊಬ್ನಕ ಹಾಕಿ ಇಲ್ಲಿ ಇಕ್ತೀನಿ, ನಾಳೆಗೆಲ್ಲ ಕಟ್ತೀವಿ. ನಾಳೆ ಬೆಳಿಗ್ಗೆ ಕಾಯ್ತು, ಇಲ್ಲ ಯಾರ ಇವತ್ತು ಸಾಯಂಕಾಲಕ್ಕಾಯ್ತು ಕಟ್ತೀವೆಲ್ಲ. ಎಷ್ಟು ಚೆನ್ನಾಗಿ ಕಾಣ್ತದ ನೋಡಿ. ನಮ್ಮ ಮನೆಗೆ ಬಿಟ್ಟಿರೋ ಅಂಥ ಮಾವಿನ ಗಿಡದಾಗೆ ಇವೆಲ್ಲ ದೊಡ್ಡ ಎಲೆಗಳು. ನಮ್ಮ ಅಜ್ಜಿ ಹಾಕಿತ್ತ ಆ ಮಾವಿನ ಗಿಡನ ತೋರಿಸ್ತೀನಿ, ಎಷ್ಟು ಚೆನ್ನಾಗೈತೆ ನೋಡಿ, ಏನು ಕಲರಾಗಿ ಕಾಣ್ತಾವೆ ಇವು. ಯುಗಾದಿ ಹಬ್ಬ ಬಂದೈತೆ ಅಂದರೆ ಮಾವಿನ ಎಲೆ ನೋಡೋದೇ ಒಂಥರ ಚಂದ. ನೋಡಿ ಸ್ನೇಹಿತರೆ, ಈ ಬೆಕ್ಕು ಇಲ್ಲಿಂದ ಬಂದೈತೆ, ಟ್ರಾಲಿ ಮೇಲೆ ಎತ್ತೈತೆ. ಎಲ್ಲಿತ್ತ ಏನೋ ಇವಾಗ ಬಂದೈತೆ. ಬಾ ಖುಷ್, ಇಳಿಸ್ತೀನಿ ಬಾ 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 ಖುಷ್. ಬರ್ತೀಯಿಲ್ಲ, ಎಲ್ಲಿಗೆ ಹೋಗ್ತೀಯ? ಚ ಜೂಯಿ ಹುಷಾರು ಹುಷಾರು, ಸೇಫ್ಟಿ ಮುಖ್ಯ, ಸೇಫ್ಟಿ ಮುಖ್ಯ. ನಾಯಿ ಬಂತು ನೋಡಿ, ನಾಯಿ ಬಂದಿದ್ದಾವೆ. ಇದು ಹೆಂಗೆ ನೋಡ್ತೈತೆ ನಾಯಿ ಎಲ್ಲಮ್ಮ ಅಲ್ಲೇ ಐತವ ನೋಡಿ, ಹೆಂಗೆ ನೋಡ್ತೈತೆ.
ಬಾ. ಮೇಕೆ ಕುರಿಗೆಲ್ಲ ನೀರು ಒಯ್ದಿಕ್ಕೆ ಇದ್ದೀನಿ. ಇನ್ನೇನು ಬಟ್ಟೆನೂ ವಾಶ್ ಮಾಡಿದ್ದೀನಿ. ಅಡುಗೆ ರೂಮ್ನೆಲ್ಲ ಒಂದು ಸ್ವಲ್ಪ ಸ್ವಚ್ಛಗೊಳಿಸ್ಬೇಕಾಯ್ತು. ಇನ್ನೇನು ಕ್ಲೀನ್ ಮಾಡಿದ್ದೀನಿ ಇದನ್ನು. ನೋಡಿ ಫ್ರೆಂಡ್ಸ್, ಗಾಡಿಯಲ್ಲಿ ಈರುಳ್ಳಿ ತಪ್ಪಲನ್ನ ಹಾಕೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ಮೇವಿಲೆಲ್ಲ ಅದಕ್ಕೆ ಕುರಿಗಳಿಗೆ ಹಾಕೋಕ್ಕೆ ನಿನ್ನೆಯಿಂದ ಹಾಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಅಣ್ಣ ಇವಾಗ ಬಂತು, ಇವಾಗ ಹೋಗ್ತಾರೆ ಇನ್ನೇನು. ನೋಡಕ್ ಮಾತ್ರ ನಾನು ಡ್ಯೂಟಿಗೆ ಜಾಯ್ನ್ ಆಗಿದ್ದೀನಂತ ಫುಲ್ ಬಿಲ್ಡಪ್ ಕೊಟ್ಕ, ಆದ್ರೆ ಮಧ್ಯಾಹ್ನಕ್ಕೆ ಉದ್ರು ಬಿಟ್ಟ. ಅಪ್ಪಯ್ಯ ಹೋಗಿ ಕಳ್ಸಿತ್ತು, ಇವಾಗ ಹೋಗ್ತೈತೆ. ಅಪ್ಪಯ್ಯಗೆ ಮಂಡಕ್ಕಿ ಉರಿತಿದ್ದೆ, ಮಂಡಕ್ಕಿ ತಗೊಂಡು ಹೋಗ್ತೈತೆ. ಇವತ್ತಿನ ವಾತಾವರಣ ಹೀಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕವಿದಿದೆ ಮೋಡ. ಇವತ್ತು ಬಿಸಿಲು ಹಂಗೆ ಇತ್ತು ಜಾಸ್ತಿ. ನಾಳೆಗೆ ಹೆಂಗಿರುತ್ತೋ ಗೊತ್ತಿಲ್ಲ. ನಾಳೆ ಹಬ್ಬ ಏ ಏನೇನು ಕತೆ ಆಗುತ್ತೋ ಅದು ಗೊತ್ತಿಲ್ಲ. ಎಲ್ಲೆಲ್ಲಿ ಕರಿಗೆಡ್ಬು ಹೋಳಿಗೆ ತಿಂದು ಮಲ್ಕೊಂಡಿರ್ತಾರ ಅದು ಗೊತ್ತಿಲ್ಲ ನಮಗೆ. ಹೆವಿ ಸೆಕೆ ಆಗುತ್ತೆ. ಒಂದು ಹೋಳಿಗೆ ಒಂದು ಕರಿಗೆಡ್ಬುನು ತಿನ್ನೋ ಅಷ್ಟೊತ್ತಿಗೆ ಸುಸ್ತಾಗುತ್ತೆ. ನೋಡೋಣ ನಾಳೆ ಏನೇನು ಕತೆ ಆಗುತ್ತೆ ಅಂತಂದು. ಈ ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್, ಮತ್ತೆ ಸಿಗೋಣ.